ಆವಾಗ ಅಲ್ಲಿ ಒಂದು ಗಲಾಟೆಗಳು ನಡೆಯುತ್ತೆ, ತಳ್ಳಾಟ ನೂಕಾಟದೆಲ್ಲ ಆಗ್ತವೆ. ಸಿದ್ಧಲಿಂಗ ಸ್ವಾಮಿಗೆ ಒಂದು ಸಣ್ಣ ಏಟು ಬೀಳ್ತದೆ. ಸರಿ, ಆಮೇಲೆ ನಾನು ಎಲ್ರಿಗೂ ಸಮಾಧಾನ ಮಾಡಿ ಎಲ್ಲ ಕಳಿಸ್ಬಿಡ್ತೀನಿ. ಈ ಕಂಪ್ಲೇಂಟ್ ತೊಗೊಳ್ಬೇಕಾದ್ರೆ ನಮ್ಮ ಒಂದು ಹುಡುಗಿ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಯಾಸ್ಮಿನ್ ತಾಜ್ ಅಂತೇಳಿ. ಆ ಹುಡುಗಿ ಪಾಪ ಅವಳಿಗೆ ಹೊಸ್ತು ಬಂದು ನಾಲ್ಕು ತಿಂಗಳಾಗಿರುತ್ತೆ. ಬಲರಾಮ್ ಅಂತ ಎಕ್ಸ್ ಜೆಡ್ ಪಿ ಅಧ್ಯಕ್ಷರ ಹೆಸರು ಸೇರಿಸ್ಬಿಟ್ಟಿದ್ದಾರೆ, ಮಹಾದೇವಪ್ಪನವ್ರ ಹೆಸರು ಸೇರಿಸ್ಬಿಟ್ಟಿದ್ದಾರೆ, ಈಗ ಹಾಲಿ ಮಂತ್ರಿಗಳಿದ್ದಾರೆ ಅವರು.
ಎಸ್ ಮಹಾದೇವ್,
ಮತ್ತು ಸಿದ್ದರಾಮಯ್ಯನವ್ರ ಮಗನ ಹೆಸರು ಸೇರಿಸಿದ್ದಾರೆ.
ರಾಕೇಶ್.
ಇವ್ರು ಮೂರು ಜನನೂ ಗಲಾಟೆಯಲ್ಲಿ ಇಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸಿದ್ಧಲಿಂಗ ಸ್ವಾಮಿಗೆ ಗೊತ್ತಿಲ್ಲ ಪಾಪ, ಸುಮ್ಮನೆ ಸೈನ್ ಹಾಕಿ ಕಳಿಸ್ತಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದು. ಇವ್ರು ಯಾರೋ ಮಾಡಿದ್ರು ಕಾರ್ಯಕರ್ತರು, ಯಾರೋ ಒಂದು ಗೊತ್ತಿಲ್ಲ. ಎನ್ಕ್ವೈರಿನಲ್ಲಿ ಇಂಟೆನ್ಷನ್ಲಿ ಪ್ರೂವ್ ಎಗೆನೆಸ್ಟ್ ಮೀ, ಉದ್ದೇಶಪೂರ್ವಕ ಪ್ರೂವ್ ಮಾಡಿದ್ರು. ಸೊ ನಾಲ್ಕು ವರ್ಷ ನನ್ನದಲ್ಲದ ತಪ್ಪಿಗೆ ನಾನು ಅನುಭವಿಸ್ಬೇಕಾಗಿ ಬಂತು. ಬಟ್ ನನಗೆ ಬಹುಶಃ ಅದಕ್ಕೆ ನಂದು ಒಂದು ನಾನ್ ಕಾಂಪ್ರಮೈಸಿಂಗ್ ಮೈಂಡು ಇರ್ಬೋದು ಬಹುಶಃ. But my wife and my family will suffer.
ಹ್ಞೂ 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 ಕರೆಕ್ಟ್. ಹ್ಞೂ
ಈ believe it or not, I draw the salary only seven and half thousand rupees one year four months. ಹ್ಞೂ
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಆಫೀಸರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ ಡಿವೈಎಸ್ಪಿ ಜಿ ಎನ್ ಮೋಹನ್ ಅವರು. ಸರ್, ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ. ಮೋಹನ್ ಸರ್ ತುಂಬ ವರ್ಷಗಳಿಂದ ಮೈಸೂರಲ್ಲಿ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿದ್ದಾರೆ ಮತ್ತು ಅವರ ಸಾಕಷ್ಟು ಎಪಿಸೋಡ್ ಎಪಿಸೋಡ್ಗಳನ್ನ ನಾವು ನೋಡಿದ್ವಿ. ಕಳೆದ ಕೆಲವು ಎಪಿಸೋಡ್ಗಳಲ್ಲಿ, ಎರಡು ಎಪಿಸೋಡ್ಗಳಲ್ಲಿ ನೀವು ಮಾತಾಡ್ತಿರ್ಬೇಕಾದ್ರೆ ನೀವು ಹೇಳಿದ್ರಿ ನಾನು ಆ ಟೈಮಲ್ಲಿ ಸಸ್ಪೆಂಡ್ ಆಗಿದ್ದೆ ಅಂತ ಹೇಳಿ. ಅದು ನನಗೆ ಸ್ವಲ್ಪ ಕುತೂಹಲಕರ ಅನ್ನಿಸ್ತು. ಯಾಕೆಂತಂದರೆ ಒಬ್ಬ ಪೊಲೀಸ್ ಆಫೀಸರ್ ಸಸ್ಪೆಂಡ್ ಆಗಿದ್ದಾರೆ ಅಂದರೆ ನಮಗೆ ಯಾಕೆ ಆಗಿದ್ದಾರೆ ಇವರು, ಏನು ಏನು ಸ್ಕ್ಯಾಂಡಲ್ ಆಗಿದೆ, ಏನು ಪ್ರಕರಣ ಅನ್ನೋದೊಂದು ಬಂದೇ ಬರುತ್ತೆ ನ್ಯಾಚುರಲಿ. ಆದರೆ ನೀವು ಸಸ್ಪೆಂಡ್ ಆಗಿರೋದು ದೊಡ್ಡ ಸುದ್ದಿ ಆಗಿತ್ತು. ಆ್ಯಕ್ಚುಲಿ ಪೇಪರ್ಗಳಲ್ಲಿ ಬಂದಿತ್ತು, ನಾವು ಓದಿದ್ದೀವಿ, ಮಾಧ್ಯಮದಲ್ಲಿ ನಿಮ್ಮ ಪರವಾಗಿ ಧ್ವನಿಗಳು ಕೂಡ ಕೇಳಿಬಂದಿದ್ದು, ಅದನ್ನು ಕೂಡ ಓದಿದ್ದೀನಿ. ಮತ್ತು ಕೆಲವೊಂದು ಅದು ಸ್ವಲ್ಪ ಪೊಲಿಟಿಕಲ್ ಕೂಡ ಆಗಿತ್ತು. ಒಂದು ಬಿ ಜೆ ಪಿಯವರು ನಿಮ್ಮ ಪರವಾಗಿ ಪ್ರತಿಭಟನೆ ಮಾಡೋದು, ಆ ಥರದ B J P J D S ಇಬ್ಬರು ಕೂಡ ನಿಮ್ಮ ಪರವಾಗಿ ನಿಂತಿದ್ದರು, ಅದೆಲ್ಲ ನಾನು ನೋಡಿದ್ದೀನಿ.
ಹೌದೌದು, B J P J D S ಇಬ್ಬರು.
ಬಟ್ ಆ ಪ್ರಕರಣ ಡೀಟೇಲ್ಡಾಗಿ ನನಗೆ ಗೊತ್ತಿಲ್ಲ ಸರ್. ಸೊ ಅದು ಏನಾಯಿತು ಸರ್ ಆ್ಯಕ್ಚುಲಿ?
ಸರ್, ಈ ಘಟನೆ ನಡೆದದ್ದು ನಾನು ನಜರ್ಬಾದ್ ಠಾಣೆಯಲ್ಲಿದ್ದಾಗ ಎರಡು ಸಾವಿರದ ಹದಿಮೂರು ಮಾ I think May ಎಲೆಕ್ಷನ್ನಲ್ಲಿ, ಮೇ ಎಲೆಕ್ಷನ್ ಮಧ್ಯೆ ಒಂದು ವಾರ ಅಂತ ಎಲೆಕ್ಷನ್ ಇತ್ತು. I think May ಮೂರನೇ ತಾರೀಕು ಈ ಘಟನೆ ನಡೆದಿದ್ದು. ಈ ನಜರ್ಬಾದ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಲಲಿತ್ ಮಹಲ್ ಹೆಲಿಪ್ಯಾಡ್ ಜಂಕ್ಷನ್ ಅಂತಿದೆ, ಟಿ ನರಸೀಪುರಕ್ಕೆ ಹೋಗ್ತದೆ, ಈ ಕಡೆ ರೈಟ್ ಹೋದರೆ ಲಲಿತ್ ಮಹಲ್ ಹೆಲಿಪ್ಯಾಡ್ಗೆ ಹೋಗ್ತದೆ. ಅಲ್ಲಿ ಇನ್ಸಿಡೆಂಟ್ ನಡೀತದೆ. ಆವಾಗ ಸಿದ್ದರಾಮಯ್ಯನವರು ಕೂಡ ಕ್ಯಾಂಡಿಡೇಟ್ ಆಗಿರ್ತಾರೆ. ಮತ್ತು ಅದೇ ರೀತಿ ಬಿ ಜೆ ಪಿ ವತಿಯಿಂದ ಸಿದ್ಧಲಿಂಗ ಸ್ವಾಮಿ ಅಂತೇಳಿ, ಸಿದ್ಧಲಿಂಗ ಸ್ವಾಮಿ ಅಂದರೆ ಅವರು ನಮ್ಮ ಮನೆ ಯಡಿಯೂರಪ್ಪನವ್ರ ಹತ್ರ ಇದ್ದಂಥ ಒಬ್ಬ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿದ್ದಂಥ ವ್ಯಕ್ತಿ. ಆ ಭಾಗದಲ್ಲಿ ಸ್ವಲ್ಪ ಅವರು ಕೂಡ ಜನಾಂಗದಲ್ಲಿ ಪಾಪ್ಯುಲಾರಿಟಿ ಆಗಿರ್ತಾರೆ, ಭಾಳ ಜನಪ್ರಿಯ ಆಗಿರ್ತಾರೆ ಅವರು. ಜನಕ್ಕೆಲ್ಲ ಸೇವೆ ಮಾಡ್ಕೊಂಡು ಕೂಡ ಆಗಿ ಅವರು ಕ್ಯಾಂಡಿಡೇಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಕೂಡ ಕ್ಯಾಂಡಿಡೇಟ್ ಆಗಿರ್ತಾರೆ. ಸೊ ಆ ಸಂದರ್ಭ ಸುಮಾರು ಒಂದು ಮೇ ಐದನೇ ತಾರೀಕು ಎರಡು ಸಾವಿರದ ಹದಿಮೂರು ಬೆಳಗ್ಗೆ ಒಂದು ಹತ್ತೂವರೆ ಹನ್ನೊಂದು ಗಂಟೆಯಲ್ಲಿ ಅವರು ಆ ಹೆಲಿಪ್ಯಾಡ್ ಜಂಕ್ಷನ್ನಿಂದ ಬರಬೇಕಾದ್ರೆ T Narasipura Lalitha Mahal helipad junction ಹತ್ರ ಬಂದಾಗ ಈ congress ವತಿಯಿಂದ ಹಲವಾರು ಕಾರ್ಯಕರ್ತರು ಅವ್ರನ್ನ ತಡೆಗಟ್ತಾರೆ. ಅಂದರೆ ಅವರು ತಡೆಗಟ್ಟೋದಂದರೆ ಅವರೇನು ಅಲಾಂಗ್ ವಿತ್ ಎಲೆಕ್ಷನ್ ಆಫೀಸರ್ಸ್ ಜೊತೆ ಇರ್ತಾರೆ, ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಅಂತಿರ್ತಾರೆ. ಅವ್ರ ಜೊತೆ ಇವರೇನೋ ಜಾಸ್ತಿ ಹಣ ತಗೊಂಡೋಗ್ತಾ ಇದ್ದಾರೆ ಅಂತೇಳಿ ಅವ್ರನ್ನ ತಡೆದು ಚೆಕ್ ಮಾಡಲಿಕ್ಕೋಸ್ಕರ ತಡೆದು ಚೆಕ್ ಮಾಡ್ತಾರೆ. ಅಲಾಂಗ್ ವಿತ್ ಎಲೆಕ್ಷನ್ ಆಫೀಸರ್ಸ್ ಜೊತೆ ಎಲ್ಲ ಸೇರಿಕೊಂಡು ಎಲ್ಲ ಚೆಕ್ ಮಾಡ್ತಾರೆ. ಫ್ಲೈಯಿಂಗ್ ಸ್ಕ್ವಾಡ್ ಆಫೀಸರು ಮತ್ತು ಸೆಕ್ಟರ್ ಮ್ಯಾಜಿಸ್ಟ್ರೇಟ್ರು ಮತ್ತು ಅವ್ರ ಸಾರ್ವಜನಿಕರು ನೂರು ಜನ ಸೇರ್ಕೊಂಡಿರ್ತಾರೆ. ಸಿದ್ಧಲಿಂಗ ಸ್ವಾಮಿ ಜೊತೆ ಒಂದು ಏಳೆಂಟು ಜನ ಇರ್ತಾರೆ. ಅವ್ರು ಸಿಕ್ಕಿದಾಗ ಚ ಎಲ್ಲ ತಲಾಸ್ ಮಾಡ್ತಾರೆ. ಅವರೆಲ್ಲ ಸರ್ಚ್ ಮಾಡಿದಾಗ ಏನೂ ಅಮೌಂಟು ಏನು ಸಿಗಲ್ಲ. ಅಲ್ಲಿ ಸಿಗದೇ ಇದ್ದಾಗ ಅಷ್ಟರೊಳಗೆ ನನಗೆ ಮೆಸೇಜ್ ಬರುತ್ತೆ, ನಾನು ಕೂಡ ಹೋಗ್ತೀನಿ. ನಮ್ಮ ಸಿಬ್ಬಂದಿ ಆಲ್ರೆಡಿ ಅಲ್ಲೆಲ್ಲ ಆಲ್ರೆಡಿ ಇರ್ತಾರೆ.
ನೀವು ನಜರ್ಬಾದ್ ಪೊಲೀಸ್ ಸ್ಟೇಷನ್.
ನಜರ್ಬಾದ್ ಇನ್ಸ್ಪೆಕ್ಟರ್ ಆಗಿರ್ತೀನಿ ಆಗ. ಅಲ್ಲಿ ನಮ್ಮ ಸಿಬ್ಬಂದಿನೂ ಕೂಡ ಇರ್ತಾರೆ ಆಲ್ರೆಡಿ, ಅಲ್ಲೇ ಲೋಕಲಲ್ಲಿ ರೌಂಡ್ಸ್ ಮಾಡ್ತಿದ್ದರು. ನಾನು ಕೂಡ ಅಲ್ಲೇ ಸ್ಟೇಷನ್ ಹತ್ರದಲ್ಲೇ ಇರ್ತೀನಿ. ಅಲ್ಲಿಂದನೇ ಹೋಗಿ ಐದು ನಿಮಿಷದಲ್ಲಿ ನಾನು ಕೂಡ ರೀಚ್ ಆಗ್ತೀನಿ. ಆಮೇಲೆ ಏನು ಅಂತ ಕೇಳಿದಾಗ ಈ ಥರ ದುಡ್ಡು ತೊಗೊಂಡೋಗ್ತಾ ಇರೋದು ಗೊತ್ತಾಯ್ತು ಸರ್, ಇನ್ಫಾರ್ಮೇಷನ್ ಕೊಟ್ಟರು ಇವರು, ನಾವು ಚೆಕ್ ಮಾಡಿದ್ವಿ ಏನೂ ಇಲ್ಲ ಅಂತ ಹೇಳ್ತಾನೆ. ಹೌದಲ್ಲ, ಇನ್ನೇನು ಇನ್ನೇನು ಆಗ್ಬೇಕ್ರಪ್ಪ ಅಂತ ನಾನು ಅವರು congress ಕಾರ್ಯಕರ್ತರು ಕೇಳ್ತೀನಿ. ಆಗ ಅವರು ಇಲ್ಲ ಸರ್, ಇನ್ನೊಂದು ಸಾರಿ ಸರ್ಚ್ ಮಾಡ್ಬೇಕು ಸರ್ ನಿಮ್ಮದು. ಆಯಿತು, ನನ್ನ ಎದುರುಗಡೆ ಒಂದು ಸರ್ಚ್ ಮಾಡಿ ಅಂತೇಳಿ ಮಾಡಿಸ್ತೀನಿ. ಆವಾಗ ಅವರೆಲ್ಲ ಸರ್ಚ್ ಮಾಡಿದಾಗ ಏನೂ ಸಿಕ್ಕಲ್ಲ ಆವಾಗ. ಆಮೇಲೆ ಸಿದ್ಧಲಿಂಗ ಸ್ವಾಮಿದು ಕೂಡ ಪರ್ಸ್ನಲ್ ಪ್ರಿಸ್ಕ್ ಮಾಡ್ತಾರೆ. ಅಂದರೆ ಚೆಕ್ ಚೆಕ್ ಮಾಡಿದಾಗ ಅವನ ಹತ್ರ ಏನು ಅವ್ರ ಹತ್ರನೂ ಏನು ಇರೋದಿಲ್ಲ ಅಲ್ಲಿ. ಅವಾಗ ಆವಾಗ ಅಲ್ಲಿ ಒಂದು ಗಲಾಟೆಗಳು ನಡೆಯುತ್ತೆ, ತಳ್ಳಾಟ ನೂಕಾಟದೆಲ್ಲ ಆಗ್ತವೆ. ಸಿದ್ಧಲಿಂಗ ಸ್ವಾಮಿಗೆ ಒಂದು ಸಣ್ಣ ಏಟು ಬೀಳ್ತದೆ. ಸರಿ, ಆಮೇಲೆ ನಾನು ಎಲ್ರಿಗೂ ಸಮಾಧಾನ ಮಾಡಿ ಎಲ್ಲ ಕಳಿಸ್ಬಿಡ್ತೀನಿ. ಕಳಿಸ್ಬಿಟ್ಟು ಆದಮೇಲೆ ಅವ್ರೇನು ಮಾಡ್ತಾರೆ, ಸಿದ್ಧಲಿಂಗ ಸ್ವಾಮಿಯವರು ಮುಂದೆ ಹೋಗಿ ನೆಕ್ಸ್ಟ್ ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಒಂದು ಗಲಾಟೆ ಪ್ರತಿಭಟನೆ ಮಾಡ್ತಾರೆ. ನಮಗೆ ಈ ಥರ congress ಕಾರ್ಯಕರ್ತರು ಸಿದ್ದರಾಮಯ್ಯನವ್ರ ಕಡೆಯವರು ಗಲಾಟೆ ಎಲ್ಲ ಮಾಡಿದ್ರು, ನಮಗೆ ತೊಂದರೆ ಕೊಟ್ಟರು, ಹೊಡೆದ್ರು ಅಂತ ಹೇಳ್ಬಿಟ್ಟು ಗಲಾಟೆ. ಸರಿ, ಅವರು ಮತ್ತೆ ಅಲ್ಲಿಂದ ಹಾಸ್ಪಿಟ್ಲಿಗೆ ಹೋಗಿ ಬಿ ಪಿ ಅಪೋಲೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿಬಿಡ್ತಾರೆ ಯಾರು ಸಿದ್ಧಲಿಂಗ ಸ್ವಾಮಿಯವರು.
ಹ್ಞೂ ಹ್ಞೂ ಓಕೆ ಓಕೆ
ಆಮೇಲೆ ಅಡ್ಮಿಟ್ ಆದಮೇಲೆ ಅವ್ರ ಕಡೆಯವರು ಎರಡು ಕಂಪ್ಲೇಂಟ್ ಬರ್ಕೊಂಬರ್ತಾರೆ. ಒಂದು ಡಿ ಸಿ ಕೊಡ್ತಾರೆ.
ಹ್ಞೂ
ಡಿ ಸಿ ಅವರು ಕೊಟ್ಟಂಥ ಕಂಪ್ಲೇಂಟ್ ಡಿ ಸಿ ಅವರು ಒಂದು ಎಂಡಾರ್ಸ್ ಮಾಡಿ, ಅವರು ಸಿದ್ಧಲಿಂಗ ಸ್ವಾಮಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರ್ತಾರೆ, ಅವ್ರ ಕಡೆಯಿಂದ ಕಾರ್ಯಕರ್ತರು ಬರ್ತಾರೆ, ಬಂದು ಒಂದು ಅವರು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟದ್ದನ್ನು ತೆಗೆದು ಅವರು ಕಮಿಷನರ್ ಕಳಿಸ್ತಾರೆ, ನಮ್ಮ ಪೊಲೀಸ್ ಕಮಿಷನರ್ ಮೈಸೂರು ಸಿಟಿ ಕಳಿಸ್ತಾರೆ. ಅವರು ಕೂಡ ಅದ್ರ ಮೇಲೆ ಒಂದು let covering letter ಹಾಕ್ತಾರೆ, ಇದು P I Nazarbad police station, ನೀವು ಇದನ್ನು ತೊಗೊಂಡು ತನಿಖೆ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಬೇಕು ಅಂತ. ಆ್ಯಂಡ್ ಆಲ್ಸೋ ಡಿ ಸಿ ಕೊಟ್ಟಂಥ ಕಾಪಿ ಅಲ್ಲದೇ ಮತ್ತೆ ಇವರು ಇನ್ನೊಂದು ಕಾಪಿನೂ ಕೂಡ ನಮ್ಮ ಕಮಿಷನರ್ಗೆ ಅಡ್ರೆಸ್ ಮಾಡಿಕೊಡ್ತಾರೆ.
ಯಾರು?
ಇದೇ ಕಾರ್ಯಕರ್ತರೆ, ಇದೇ ದೂರು ಒಂದಷ್ಟು ಜನ ಹೆಸರು ಹಾಕಿ ಕೊಡ್ತಾರೆ.
ಕಾರ್ಯಕರ್ತರು. ಹಾಂ, ಹ್ಞೂ ಸಿಂಗ್ಲಿ ಸಿದ್ಲಿಂಗ ಸ್ವಾಮಿ ಕಡೆಯವರು. ಹ್ಞೂ
ಅವರು ಅದ್ರ ಮೇಲೂ ಕೂಡ ಬರೀತಾರೆ commissioner, register the case and took up the investigation ಅಂತ ಏನೋ ಬರೀತಾರೆ.
ಹ್ಞೂ
ಅದ್ರ ಮೇಲೆ ಬರ್ಬಿಟ್ಟು ಸೈನ್ ಹಾಕ್ತಾರೆ, ಕಳಿಸ್ತಾರೆ ಅದ್ರ ಮೇಲೆ. ಅದಲ್ಲದೆ ಅದೇ ಕಂಪ್ಲೇಂಟ್ ಕಾಪಿನ, ಅದೇ ಥರದ ಕಾಪಿನ ನಮ್ಮ ಕಮಿಷನರ್ಗೂ ಅಡ್ರೆಸ್ ಮಾಡಿಕೊಡ್ತಾರೆ ಅವರು, ಯಾರು ಸಿದ್ಧಲಿಂಗ ಸ್ವಾಮಿನ ಕಡೆಯವರು. ಕೊಟ್ಟಾಗ ಅವ್ರೇನು ಮಾಡ್ತಾರೆ, ಅದ್ರ ಮೇಲೆ ಕವರಿಂಗ್ ಲೆಟ್ರ್ ಹಾಕಿ ಇದ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಿ ಅಂತೇಳಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ನಾನು ಇರೋದಿಲ್ಲ, ಗಲಾಟೆ ಬಿಡಿಸ್ಬಿಟ್ಟು ಏನು ಮಾಡ್ತೀನಿ, ನಾನು ರೌಂಡ್ಸಲ್ಲಿ ಇರ್ತೀನಿ. ನಮ್ಮದು ಲಲಿತಾ ತ್ರಿಪುರ ಜಂಕ್ಷನ್ ಹತ್ರ ಒಂದು ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟ್ ಹತ್ರ ಇರ್ತೀನಿ. ಯಾಕೆ ಅಂತಂದರೆ ಅಷ್ಟರೊಳಗಾಗಲೇ ಜನಕ್ಕೆ ಒಂದು ಮೆಸೇಜ್ ಹೊಟ್ಟೋಗಿರ್ತದೆ ವರುಣ ಕಾನ್ಸ್ಟಿಟ್ಯೂನ್ಸಿನಲ್ಲಿ, ಸಿದ್ಧಲಿಂಗ ಸ್ವಾಮಿಗೆ congress ಕಾರ್ಯಕರ್ತರು ಸಿದ್ದರಾಮಯ್ಯನವ್ರ ಕಡೆಯವರೆಲ್ಲ ಹೊಡೆದ್ಬಿಟ್ರು ಅಂತೇಳಿ, ಆಸ್ಪತ್ರೆಗೆ ಅಡ್ಮಿಟ್ ಆಗಿಬಿಟ್ಟಿದ್ದಾರೆ ಅಂತೇಳಿ ಒಂದು ಮೆಸೇಜ್ ಹೊಟ್ಟೋಗ್ತದೆ.
ಓಹೋ ಹ್ಞೂ ಹ್ಞೂ
ಮಾಂಗರ್ಸ್ ಗಾಳಿ ಸುದ್ದಿ ಹೋಯ್ತದಲ್ಲ ಹಾಗೆ ಅಡ್ಮಿಟ್ ಆಗಿ ನಿಜ ಇದೆ, ಬಟ್ ತಳ್ಳಾಟದಲ್ಲಿ ಒಂದು ಸಣ್ಣ ಏಟು ಬಿದ್ದಿದ್ದು ಅಷ್ಟೇ ಅದು ಅವ್ರಿಗೆ. ಸೊ ಅದು ಮೆಸೇಜ್ ಹೋದಾಗ ಅವರೆಲ್ಲ ಲಾರಿಲಿ ಬಸ್ಸಲ್ಲೆಲ್ಲ ಬರೋಕ್ಕೆ ಶುರು ಮಾಡ್ತಾರೆ, ವರುಣ ಕ್ಷೇತ್ರದಿಂದ ಜನಗಳು ಬರೋಕ್ಕೆ ಶುರು ಮಾಡ್ತಾರೆ.
ವರುಣಾ ಕಾನ್ಸ್ಟಿಟ್ಯೂನ್ಸಿಂದ.
ಆವಾಗ ನಾನು ಅಲ್ಲೇ ಇರ್ತೀನಿ. ನಮ್ಮ A C P Anjali madam ಅಂತಲೂ ಕೂಡ ಬಂದಿರ್ತಾರೆ ಅವರು. ಅವರು ನಾವೆಲ್ಲ ಅಲ್ಲೇ ಇದ್ದು ಜನಗಳಿಗೆಲ್ಲ ರಿಕ್ವೆಸ್ಟ್ ಮಾಡಿ, ಇಲ್ಲಪ್ಪ ನೀವು ಹೋಗಿ ಕೂಡೋದು ಸಿಟಿಗೆ ಒನ್ ಫಾರ್ಟಿ ಫೋರ್ ಹಾಕಿದ್ದಾರೆ, ನೀವು ವಾಪಸ್ ಹೋಗಿ ಅಂತೇಳಿ ವಾಪಸ್ ಕಳಿಸ್ತಾ ಇರ್ತೀವಿ. ವಾಪಸ್ ಕಳಿಸ್ಕೊಂಡು ನಾವು ಸಂಜೆ ತನಕನೂ ಅಲ್ಲೇ ಇರ್ತೀವಿ. ಹೇಗೇನು ಅವತ್ತು election open canvass last date,
Okay okay ಹ್ಞೂ ಬಹಿರಂಗ ಪ್ರಚಾರ.
open canvass last date ಇರ್ತದೆ. ಆವಾಗ ಅಲ್ಲಿಗೂ ಕೂಡ ಸಿದ್ದರಾಮಯ್ಯನವ್ರು ಬರ್ತಾರೆ. ಒಂದು ಚಿಕ್ಕಳ್ಳಿ ಚೋರ್ನಳ್ಳಿ ಅಂತ ಬಾರ್ಡ್ರ್ ಇರುತ್ತೆ, ಚಿ ಚಿಕ್ಕಳ್ಳಿ ಚೋರಳ್ಳಿ ಚೋರ್ನಳ್ಳಿ ಅಂತ ಇರುತ್ತೆ.
ಸಾರಿ, ಓಕೆ,
ಅಲ್ಲಿಗೂ ಕೂಡ ಮನೆ ಸಿದ್ದರಾಮಯ್ಯನವ್ರು ಬರ್ತಾರೆ. ಏನು ರೀ ಅದು ಅಂತ ಕೇಳ್ತಾರೆ ನನಗೆ.
ನೀವು ಅಲ್ಲಿರ್ತೀರಾ?
ನಾನು ಅಲ್ಲಿರ್ತೀನಿ, ನಾನೆಲ್ಲ ಫುಲ್ಲು ಆ ಏರಿಯಾದಲ್ಲಿ ರೌಂಡ್ ಇರ್ತೀನಿ, ಎಲ್ಲ ನೋಡ್ಕೊಂಡು ನನಗೆ ಜವಾಬ್ದಾರಿ ಇರ್ತದೆ. ಇನ್ನು ಇನ್ನು ಮತ್ತೆ ಇನ್ನೊಂದು ಇನ್ಸಿಡೆಂಟ್ ಆಗಕ್ಕೆ ಬಿಡಬಾರ್ದು. ನಾನು ಸಂಜೆ ತನಕನೂ ಅಲ್ಲೇ ಇರ್ತೀನಿ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ತನಕನೂ ಅಲ್ಲೇ ಇರ್ತೀನಿ. ಇವ್ರು ಐದು ಐದುವರೆಗೆ ಬಂದಾಗ ಓಪನ್ ಕ್ಯಾನ್ವಾಸ್ ಲಾಸ್ಟ್ ಅಪ್ಪ ಕೈ ಮುಗಿದ್ಬಿಟ್ಟು ಹೋಗ್ತೀನಿ ಅಂತ ನನಗೂ ಕೂಡ ಹೇಳ್ತಾರೆ. ಪಾಪ ಅವ್ರೇನು ಹೋಗಲ್ಲ, ರೋಡಲ್ಲೇ ಬಂದಂಥ ಜನಗಳು ಕೈ ಮುಗಿತಾರೆ ಹೋಗ್ತಾರೆ. ಹೋಗ್ಬೇಕಾದ್ರೆ ನನಗೆ ಕೇಳಿದೆ, ಏನು ಹೋದಂದ್ರೆ ಈ ಥರ ಒಂದು ಸ್ಮಾಲ್ ಇನ್ಸಿಡೆಂಟ್ ಸರ್, ಅದೇನು ತಲೆ ಕೆಡಿಸ್ಕೊಬಿಡಿ, ಒಂದು ಕಂಪ್ಲೇಂಟ್ ಕೊಟ್ಟಿದ್ರಂತೆ, ಎಫ್ ಐ ಆರ್ ಹಾಕ್ತಿದ್ದಾರೆ, ಎಫ್ ಐ ಆರ್ ಹಾಕಿದ್ದಾರೆ ಪೊಲೀಸ್ ಸ್ಟೇಷನಲ್ಲಿ, ಅವರು ಯಾರೋ ಇದ್ದವ್ರು ಹಾಕಿದ್ದಾರೆ, ಅದನ್ನು ನಾನು ಕ್ಲೋಸ್ ಮಾಡ್ತೀನಿ ಬಿಡಿ ಅಂತಲೂ ಕೂಡ ಹೇಳ್ತೀನಿ ಅವರಿಗೆ. ಹಾಂ ಓಕೆ ಅದೇನು ಆಯ್ತು ಮಾಡಿಬಿಡಪ್ಪ ಅಂತ ಹೋಗ್ತಾರೆ. ಮಾಡಿಬಿಡಪ್ಪ ಅಂತ ಹೋಗಿ ಎಲ್ಲ ಆಯಿತು. ಅದಾದಮೇಲೆ ಎಫ್ ಐ ಆರ್ ಆಗಿರುತ್ತೆ. ಈ ಕಂಪ್ಲೇಂಟ್ ತೊಗೊಳ್ಬೇಕಾದ್ರೆ ನಮ್ಮ ಒಂದು ಹುಡುಗಿ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ, ಯಾಸ್ಮಿನ್ ತಾಜ್ ಅಂತೇಳಿ. ಆ ಹುಡುಗಿ ಪಾಪ ಅವಳಿಗೆ ಹೊಸ್ತು ಬಂದು ನಾಲ್ಕು ತಿಂಗಳಾಗಿರುತ್ತೆ, ಕಂಪ್ಲೇಂಟ್ ಬರ್ತದೆ. ಅವರು ಕಂಪ್ಲೇಂಟ್ ತೊಗೊಳ್ತಾಳೆ. ತೊಗೊಂಡಾಗ ನಾನು ನನಗೆ ಕೇಳ್ತಾರೆ ಅವರು, ಸರ್ ಹಿಂಗೆ ಕಂಪ್ಲೇಂಟ್ ಬಂದೆ, ಕಂಪ್ಲೇಂಟಲ್ಲಿ ಏನು ಬರ್ದಿದ್ಯೋ ಅದರಂತೆ ತೊಗೊಳಮ್ಮ, ನಿನ್ಗೆ ಗೊತ್ತಾಗಲಿಲ್ಲ ಅಂದರೆ I O assistant ಇದ್ದಾರೆ ಅವ್ರನ್ನ ಕೇಳ್ಕೊಳಮ್ಮ, ಎಫ್ ಐ ಆರ್ ಮಾಡಮ್ಮ ಅಂತ ಹೇಳ್ತೀನಿ. ಬಟ್ ಆಕೆ ಅವರು ಏನಾಗ್ತದೆ, ಅವರು ಕಂಪ್ಲೇಂಟಲ್ಲಿ ಏನು ಮಾಡಿದ್ದಾರೆ ಬರಿಬೇಕಾದ್ರೆ ಬಲರಾಮ್ ಅಂತ ಎಕ್ಸ್ ಜೆಡ್ ಪಿ ಅಧ್ಯಕ್ಷರ ಹೆಸರು ಸೇರಿಸ್ಬಿಟ್ಟಿದ್ದಾರೆ, ಮಹಾದೇವಪ್ಪನವ್ರ ಹೆಸರು ಸೇರಿಸ್ಬಿಟ್ಟಿದ್ದಾರೆ, ಈಗ ಹಾಲಿ ಮಂತ್ರಿಗಳಿದ್ದಾರೆ ಅವರು, ಮತ್ತು ಸಿದ್ದರಾಮಯ್ಯವ್ರ ಮಗನ ಹೆಸರು ಸೇರಿಸಿದ್ದಾರೆ.
ಎಸ್ ಮಹಾದೇವ್, ರಾಕೇಶ್.
ಇವ್ರು ಮೂರು ಜನನೂ ಗಲಾಟೆಯಲ್ಲಿ ಇಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಅವ್ರು ಯಾರೂ ಗಲಾಟೆಯಲ್ಲಿ ಇಲ್ಲ, ಗಲಾಟೆಯಲ್ಲಿ ಇಲ್ಲವೇ ಇಲ್ಲ, ಅವರು ಗಲಾಟೆಯಲ್ಲಿ ಇಲ್ಲವೇ ಇಲ್ಲ.
ಹ್ಞೂ ಅವ್ರು ಅಲ್ಲಿ ಇರಲೇ ಇಲ್ಲ ಪ್ರೆಸೆಂಟ್.
ಇವ್ರು ಸೇರಿಸ್ಬಿಟ್ಟಿದ್ದಾರೆ ಅದನ್ನ. ಅಕಸ್ಮಾತ್ ಆ ಕಂ ಯಾರೋ ಬರ್ದಂಥವ್ರು ಕಾರ್ಯಕರ್ತರು ಸಿದ್ಧಲಿಂಗ ಸ್ವಾಮಿ ಕಡೆಯವರು ಸೇರಿಸ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ ಅದನ್ನ.
ಯಾರೋ ಅವರು ಲೆಟ್ರ್ ಬರ್ದಂಥವ್ರು ಕಾರ್ಯಕರ್ತರು ಸಿದ್ಧಲಿಂಗ ಸ್ವಾಮಿ ಕಡೆಯವರು. ಹ್ಞೂ ಇವರು ಇದ್ರು ಅಂತಲೇ ಕೊಟ್ಟಿದ್ದಾರೆ ಅವರು.
ಸೊ ಇದ್ರು ಅಂತ ಕೊಟ್ಟರು. ಇವರೆಲ್ಲ ಬಡಿದ್ರು, ತಳ್ಳಿದ್ರು, ಹೊಡೆದ್ರು, ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟರು, ನನಗೆ ಕಾಲ ಕೆಳಗಡೆ ಹಾಕಿ ತುಳಿದು ಪ್ರಾಣ ತೆಗಿ ಸಾಯ್ಸೋಕ್ಕೆ ಪ್ರಯತ್ನ ಪಟ್ಟರು ಅಂತೆಲ್ಲ ವರ್ಡ್ಗಳಿದ್ದಾವೆ, ಎಲ್ಲ ಬರೆದು ಬಿಟ್ಟಿದ್ದಾರೆ ಇವರು. ಆಗ ಅವರು ಹುಡುಗಿ ನನ್ನ ಹತ್ರ ಕೇಳಿದಾಗ ಸಬ್ ಇನ್ಸ್ಪೆಕ್ಟ್ರು ಈ ಥರ ಅವ್ರ ಹೆಸರು ಸೇರಿಸೋರು ಇದ್ದರೆ ಎಫ್ ಐ ಆರ್ ಮಾಡಿಸ್ತಿರ್ಲಿಲ್ಲ ನಾನು.
ಹ್ಞೂ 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 ಯಾಕಂದ್ರೆ ನೀವು ಅಲ್ಲಿ ಹೋಗಿದ್ರಿ.
ನಾನು ಅಲ್ಲೇ ಇದ್ನಲ್ಲ, ಇನ್ಸಿಡೆಂಟಲ್ಲೇ ಇದ್ದೆ, ನಾನೇ ಇನ್ಸಿಬಿಟ್ಸಿದ್ದೀನಿ, ಅವ್ರು ಯಾರೂ ಇಲ್ಲ ಪಾಪ.
ಹ್ಞೂ
ಇವರು ದುರುದ್ದೇಶದಿಂದ ಸೇರಿಸಿದ್ದು ನಿಜ ಇದೆ. ಇವರು ಯಾರು ಸಿದ್ಧಲಿಂಗ ಸ್ವಾಮಿ ಕಡೆಯವರು, ಸಿದ್ಧಲಿಂಗ ಸ್ವಾಮಿಗೆ ಗೊತ್ತಿಲ್ಲ ಪಾಪ, ಸುಮ್ಮನೆ ಸೈನ್ ಹಾಕಿ ಕಳಿಸ್ತಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದು.
ಹ್ಞೂ
ಇವ್ರು ಯಾರೋ ಮಾಡಿದ್ರು ಕಾರ್ಯಕರ್ತರು ಯಾರೋ ಒಂದು ಗೊತ್ತಿಲ್ಲ, ತಂದು ಕೊಟ್ಟಿರ್ತಕ್ಕಂತೆ ಅವ್ರು ಎಫ್ ಐ ಆರ್ ಹಾಕ್ಬಿಟ್ರು.
ಸಲಕ್ಕೆ ಕೊಲೆ ಮಾಡಲು ಪ್ರಯತ್ನ ಪಟ್ಟರು ಅನ್ನೋ ಕಾರಣಕ್ಕೆ ಅದನ್ನು ತ್ರೀ not seven ಕೂಡ ಹಾಕ್ಬಿಟ್ರು.
ಈಗ ಅಲ್ಲಿ ಎ ಎಸ್ ಐ ಸರ್ ಅವ್ರು ಹಾಕಿದ್ದಲ್ವ?
Sub inspector, probationary sub inspector ಇದ್ದರು.
Sub inspector, probation sub inspector. ನೀವು ನೀವು ಎಸ್ ಎಚ್ ಅದಕ್ಕೆ?
ಫೋರ್ ನಾಲ್ಕು ನಾನು ಸ್ಟೇಷನ್ ಆಫೀಸರು,
ಹೌದು, ಓಕೆ. ಅಲ್ಲ, ಎಫ್ ಐ ಆರ್ಗೆ the sign ಹಾಕಿದ್ದು ಯಾಸ್ಮಿನ್ ಅವರು.
ಸಬ್ ಇನ್ಸ್ಪೆಕ್ಟ್ರು.
ಅವಾಗ ನಿಮಗದು ಗೊತ್ತಿಲ್ಲ?
ಗೊತ್ತಿಲ್ಲ, ಗೊತ್ತಿಲ್ಲ, ಹೆಸರುಗಳು ಗೊತ್ತಿಲ್ಲ ನನಗೆ, ಹೆಸರುಗಳಿದ್ದಾವೆ ಗೊತ್ತಿಲ್ಲ, ಹೆಸರುಗಳಿದ್ದಾವೆ ಸರ್ ಇಂತಿಂಥವ್ರು ಅಂತಿದ್ರೆ.
ಓಕೆ, ಅಲ್ಲಿಂದ ಹೇಳಿ ಸರ್.
ಯಾಕೆಂದರೆ ಆ ಘಟನೆ ನಡೆದಾಗ ಆಕೆನೂ ಕೂಡ ಅಲ್ಲಿದ್ದರು.
ಯಾಸ್ಮಿನ್ ಅವರು ಇದ್ದರು.
ಪಾಪ ಅವ್ರಿಗೆ ಗೊತ್ತಿಲ್ಲ ಹೊಸಬ್ರು ಏನು ಮಾಡಬೇಕು ಅಂತೇಳಿ ಇದ್ದರು ಅವರು.
ಓ ಹೋ ಹೋ ಹ್ಞೂ ಹ್ಞೂ
ಅವ್ರು ಸರ್ ಹಿಂಗೆ ಹೆಸ್ರು ಹಾಕ್ಬಿಟ್ಟಿದ್ದಾರೆ, ಇಂಥವ್ರು ಸೇರಿಸಿದ್ದಾರೆ ಸರ್, ಅವ್ರು ಇರಲಿಲ್ಲ, ನಾನು ಇದ್ದೆ ನೀವು ಇದ್ದೀರಿ ಅಂದಿದ್ರೆ, ಅಥವಾ ಅವ್ರು ಅವ್ರು ಹೇಳೋದೇ ಬೇಕಾಗಿಲ್ಲ, ನನಗೆ ಹೇಳ್ಬಿಟ್ಟಿದ್ದು ಸಾಕಾಗಿತ್ತು. ಎಫ್ ಐ ಆರ್ ಹಾಕ್ಸ್ತಿರ್ಲಿಲ್ಲ, ಹಾಕ್ಬಾರ್ದು, ಇಲ್ಲದೆ ಇರೋರ ಮೇಲೆ ಯಾಕೆ ಹಾಕ್ತಾರೆ ಅಂತ ಹೇಳೋಣ ಬೇಕಾದ್ರೆ ಕಮಿಷನರ್ಗೆ ಅಂದ್ಬಿಟ್ಟು ನಾನು ಅದನ್ನು ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಮಾಡಿಸ್ತಿರ್ಲಿಲ್ಲ ಅದನ್ನ. ನನಗೆ ಯಾವುದಾದ್ರಲ್ಲಿ ಕಂಪ್ಲೇಂಟ್ ಕೊಟ್ಟವ್ರು ಯಾರೋ ಕಾರ್ಯಕರ್ತರ ಮೇಲೆ ಕೊಟ್ಟಿದ್ದಾರೆ, ಗಲಾಟೆ ಮಾಡಿದವ್ರ ಮೇಲೆ ಬಿಟ್ಟು ಇದು ಏನಿದೆ ಕಾನೂನು ಪ್ರಕಾರ ಒಂದು ಪೊಲೀಸ್ ಸ್ಟೇಷನ್ ಅಂದಮೇಲೆ ಒಂದು ಕಾಗ್ನೈಸಬಲ್ ಅಫೆನ್ಸ್ ಅಂತ ಹೇಳ್ತೀವಿ, ಕಾಗ್ನೈಸಬಲ್ ಅಫೆನ್ಸ್ ಅಂತೇಳಿ, ಕನ್ನಡದಲ್ಲಿ ಸಂಜ್ಞೆಯ ಅಪರಾಧ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಥರದ್ದೊಂದು ಕಂಪ್ಲೇಂಟ್ ಕಾಪಿಲಿ ಕಂಡೇಟ್ಗೆ ಎಫ್ ಐ ಆರ್ ಹಾಕಬೇಕು ಅಂತಿದೆ.
ಹ್ಞೂ
ಎಫ್ ಐ ಆರ್ ಹಾಕಲೇಬೇಕು, ಅದು ಕಾನೂನು ಪ್ರಕಾರ ತಪ್ಪೇನಿಲ್ಲ. ಕಾನೂನು ಪ್ರಕಾರ ಎಫ್ ಐ ಆರ್ ಹಾಕಿ ತ ನಿಜ ಇದೆ, ಒಂದು ಗಲಾಟೆ ನಡೆದಿದ್ದು ನಿಜ ಇದೆ, ಅದರ ಒಳಗಡೆ ಇದ್ದಂಥ ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ, ಅಂಶಗಳು, ಅದರಲ್ಲೇ ಸೆವೆಂಟಿ ಪರ್ಸೆಂಟ್ ಸುಳ್ಳಿದೆ.
ಕರೆಕ್ಟ್. ಓಕೆ ಹ್ಞೂ ಹ್ಞೂ
ಸೊ ಅದನ್ನು ತನಿಖೆಯಲ್ಲೇ ರುಜುವಾತು ಮಾಡ್ಕೊಂಡು ಅವೆಲ್ಲ ಕೈ ಬಿಡ್ಬೋದು ಅಥವಾ ಕ್ಲೋಸ್ ಮಾಡ್ಬೋದಾಗಿತ್ತು, ಅದೆಲ್ಲ ಮಾಡೋಕ್ಕೆ ಅವಕಾಶ ಇತ್ತು ಮುಂದೆ, ಆದರೆ ಅದಾಗಲಿಲ್ಲ. ಅಲ್ಲಿ ನಾನು ಇದ್ದಿದ್ದು ಇಲ್ಲಿ ಹೊರಗಡೆ, ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ತನಕ ಕೂಡ ಹೊರಗಡೆನೇ ಇದ್ದೀನಿ. ಬೆಳಿಗ್ಗೆ ಎಂಟೂವರೆ ಒಂಬ ಒಂಬತ್ತು ಎಲೆಕ್ಷನ್ ಟೈಮಲ್ಲಿ ಬೇಗ ಬರ್ತಿದ್ವಿ ಎಂಟು ಗಂಟೆಗೆ ಸ್ಟೇಷನ್ಗೆ. ಬಟ್ ಆಕೆ ಪಾಪ ಹೊಸಬಳಿ ಹೇಳೋಕ್ಕೆ ಗೊತ್ತಾಗಲಿಲ್ಲ, ಅದನ್ನು ಹೇಳೋಕ್ಕೆ ಕಂಪ್ಲೇಂಟ್ ಕೊಟ್ಟರು. ಕಮಿಷನರ್ ಫೋನ್ ಮಾಡಿದ್ದಾರೆ, ಸರ್ ಕಂಪ್ಲೇಂಟ್ ಕಾಪಿ ಬಂದಿದೆ, ಎಫ್ ಐ ಆರ್ ಹಾಕ್ತಾಯಿದ್ದೀನಿ ಸರ್, ಸೆಕ್ಷನ್ ಇಂಥವು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಬ ಏನಿದೆ ಹಾಕಮ್ಮ ಕಂಪ್ಲೇಂಟಲ್ಲಿ ಏನಿದೆ ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಯಾವ ಸೆಕ್ಷನ್ ಅಪ್ಲೈ ಆಗ್ತದೆ ಅದು ಹಾಕಲೇಬೇಕು, ಅದನ್ನು ಹಾಕಮ್ಮ ಅಂತ ಹೇಳಿದ್ದೀನಿ. ಅಕಾರ್ಡಿಂಗ್ ಟು that ಹಾಕಿದ್ದಾರೆ, ತ್ರೀ not seven ಹಾಕಿದ್ದಾರೆ. ಬಟ್ ಇವ್ರು ಮೂರು ಜನದ ಹೆಸರು ಸೇರಿಸಿದ್ದಾರೆ. ಸೇರಿಸಿದಾಗ ಏನಾಯಿತು, ಅದಾಯಿತು. ಅವಾಗೇನೂ ತೊಂದರೆ ಇಲ್ಲ. ಮೂರನೇ ತಾರೀಕು ನಾಲ್ಕಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ, ಐದಕ್ಕೂ ಇಲ್ಲ, ಆರಕ್ಕೂ ಇಲ್ಲ, ಏಳಕ್ಕೆ ರಿಸಲ್ಟ್ ಬಂತು. Is is a winning and is a ruling, ready to ruling. ಆ ಟೈಮಲ್ಲಿ ತುಂಬ ಫೀಡಿಂಗ್ ಆಯಿತು ಅವ್ರಿಗೆ.
ಸಿದ್ದರಾಮಯ್ಯವರು ಗೆದ್ದು. ಹ್ಞೂ
ಫೀಡಿಂಗ್ ಮಾಮೂಲಿ ಗೊತ್ತಲ್ಲ, ಆದರೆ ಕುರಿ ಹಳ್ಳಕ್ಕೆ ಬಿದ್ದರೆ ಆಳ್ಗನ್ ಕಲ್ಲು ಅಂತಲ್ಲ, ಹಾಗೆ ನನ್ನ ಮೇಲೆಲ್ಲ ತುಂಬ ಹೋಗಿ ಹೇಳಿದ್ರು. ಅದೆಲ್ಲ ನನಗೆ ಅಲ್ಲಿಂದ ಇನ್ಫಾರ್ಮೇಷನ್ಸ್ ಬರ್ತಿತ್ತು, ಹಿಂಗೆ ನಡೀತಾ ಇದೆ, ಹಿಂಗೆ ಆಗ್ತಾಯಿದೆ ಅಂತೇಳಿ. ಓಕೆ, don't worry ಬಿಡಿ ಅಂತ ಹೇಳ್ಬಿಟ್ಟು ನಾನು ತಲೆನೇ ಕೆಟ್ಕೊಳಕ್ಕೆ ಹೋಗ್ತಿರ್ಲಿಲ್ಲ. ಆಯ್ ಆಯಿತು ಅಂತ ಹೇಳ್ಬಿಟ್ಟು ಆ ವಿಚಾರದಲ್ಲಿ ನನಗೆ ಸ್ವಲ್ಪ ಇದು ಮಾಡಿಕೊಂಡು ಬೇರೆ ಬೇರೆ ಕಾರಣಕ್ಕೆ ಒಂದು ವಿಂಡಿಕ್ಟಿವ್ ಮೈಂಡ್ ಇಟ್ಕೊಂಡು ನನಗೆ ಸಸ್ಪೆನ್ಷನ್ ಮಾಡಿದ್ರು. ಒಂದು ವರ್ಷ ನಾಲ್ಕು ತಿಂಗಳು ಸಸ್ಪೆನ್ಷನಲ್ಲಿದ್ದೆ ನಾನು.
ಓಕೆ ಹ್ಞೂ ಸರ್, ಅದಕ್ಕಿಂತ ಮುಂಚೆ ಈಗ ಎಫ್ ಐ ಆರ್ ಆಯಿತು, ಹೆಸರಿತ್ತು, ಬಟ್ ಆ್ಯಕ್ಷನ್ ಏನು ತೊಗೊಂಡು ಏನು ತೊಗೊಂಡ್ರಿ ಅಥವಾ ಏನು ತೊಗೊಂಡು ಏನು?
ಹ್ಞೂ ಆಕ್ಷನ್ ಏನೂ ತೊಗೊಳ್ಳಿಲ್ಲ, ಅದು ಎಫ್ I R hockey pending ಹಂಗೆ ಇತ್ತದು, ಪೆಂಡಿಂಗ್ ಹಂಗೆ ಇತ್ತು, ಅದ್ರಲ್ಲಿ ಸುಳ್ಳಿತ್ತು.
ಓಕೆ ಹಾಂ
ನಾನೇನಾರು ಇದ್ದರೂ ಕ್ಲೋಸೇ ಮಾಡ್ತಿದ್ದೆ ಅದನ್ನ, ಬಿ ರಿಪೋರ್ಟೇ ಹಾಕ್ತಿದ್ದೆ. ಅವರು ಏನಾರು ಇದ್ದರು ಬಿ ರಿಪೋರ್ಟ್ ಹಾಕಿದ್ರೆ ನೆಕ್ಸ್ಟು ನನ್ನ ಸ ನನಗೇನಾಗ್ತದೆ, ಇದೇ ಇದಿಟ್ಕೊಂಡು ಅವರು ಸಿ ಎಮ್ ಆದರು. ಸಿ ಎಮ್ ಆದಮೇಲೆ ಮತ್ತೆ ಇದಿಟ್ಕೊಂಡು ಒಂದಷ್ಟು ದಿವಸ ಇದು ಮಾಡಿ ನನಗೆ ಮೇ ಹದಿನೆಂಟಿಗೆ ಸಸ್ಪೆನ್ಷನ್ ಮಾಡ್ತಾರೆ.
ಓಕೆ.
ಅಧಿಕಾರಿಗಳೆಲ್ಲ ಮಾತಾಡ್ತಾರೆ ನನಗೆ.
ಹ್ಞೂ
ಆವಾಗ ನಮ್ಗೆ ಬಿಪಿ ಬಿಪಿನ್ ಗೋಪಾಲಕೃಷ್ಣ ಸಾಹೇಬ್ರಿದ್ದರು.
ಹ್ಞೂ
ಈ ಥರ ತುಂಬ ಪ್ರೆಷರ್ ಬರ್ತಾಯಿದೆ ಕಣ, ಮಾಡಬೇಕು, ಏನು ಮಾಡೋದು, ನಿನ್ನ ಬಗ್ಗೆ ನನಗೆಲ್ಲ ಗೊತ್ತಿದೆ ಅಪ್ಪ ಅಂತ. ಸರ್ ಏನಿಲ್ಲ ಮಾಡಿ ಸರ್ ಅದಕ್ಕೆ ಅಂತೆಲ್ಲ ಹೇಳಿ.
I am not continue the duty also. ನನಗೇನು ಬೇಕಾಗಿದ್ದು ಬೇಕಾದ್ರೆ ನನ್ನ ತಲೆ ಕೆಟ್ಟರೆ ಬಿಟ್ಟು ಹೋಗ್ತೀನಿ ಸರ್, ಇವಕ್ಕೆಲ್ಲ ನಾನು ತಲೆನೇ ಕೆಟ್ಕೊಂಡಿಲ್ಲ, ನಂದೇನು ತಪ್ಪಿಲ್ಲ ಇದ್ರೆ ಎಲ್ಲ ಅದು ಗೊತ್ತಿದೆಯಪ್ಪ, ನಾನೆಲ್ಲ ವಿಚಾರ ಮಾಡಿದ್ದೀನಿ, ನಿಮ್ಮದೇನು ಮಿಸ್ಟೇಕ್ ಇಲ್ಲ, ಬಟ್ ಏನು ಮಾಡೋದು ನಮಗೂ ಇನೆವಿಟೇಬಲ್ ಅಂತ ಅಂದರು. ಸರಿ ಸರ್ ಹೋಗಿ ಬಿಡಿ ಆಯ್ತು ಸರ್ ಅಂತ. ಆಮೇಲೆ ನಮ್ಮ ಕಮಿಷನರು ಮಾಡಿದ್ರು, ಹಿಂಗೆ ಈ ಥರ ಆಗಿದೆಯಪ್ಪ, ನಾನು ಪ್ರೆಷರ್ ಜಾಸ್ತಿ ಇದೆ, ನಾನು ಮಾಡಬೇಕಾಗುತ್ತೆ, ಮಾಡಿ ಸರ್, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಿ ಅಂತ ಮಾಡಿದ್ರು. ಒಂದು ವರ್ಷ ನಾಲ್ಕು ತಿಂಗಳು ಸಸ್ಪೆನ್ಷನ್ ಇದೆ, ಎನ್ಕ್ವೈರಿ ಫಿಕ್ಸ್ ಆಯಿತು. ಎನ್ಕ್ವೈರಿನಲ್ಲಿ ಇಂಟೆನ್ಷನ್ಲಿ ಪ್ರೂವ್ ಎಗೆನೆಸ್ಟ್ ಮೀ, ಉದ್ದೇಶಪೂರ್ವಕ ಪ್ರೂವ್ ಮಾಡಿದ್ರು.
ಏನು ಮಾಡಿದರು ಸರ್?
ಆರು ಡಿ ಫಿಕ್ಸ್ ಮಾಡ್ತಾರೆ, ಸಸ್ಪೆನ್ಷನ್ ಮಾಡಿದಾಗ ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾರೆ. ಎನ್ಕ್ವೈರಿ ನನಗೆ ಇಂಟೆನ್ಷನಲಿ ಪ್ರೂವ್ಡು ಎನ್ಕ್ವೈರಿ ಆಫೀಸರ್
ನೀವು ತಪ್ಪು ಮಾಡಿದ್ರಿ ಅಂತ ಪ್ರೂವ್ ಮಾಡಿದರು.
ಮಾಡು ತಪ್ಪು ಮಾಡದೇ ಇದ್ರು ಮಾಡಿದ್ರು, ಮಾಡಿದ್ದಾರೆ, ಇದು ಬೇಕು. ಅವ್ರು ಅಲ್ಲಿದ್ದರೂ ಕೂಡ ಎಲ್ಲನೇ ಇದು ಮಾಡಿ ಗೊತ್ತಿದ್ದು ಕೂಡ ಎಫ್ ಐ ಆರ್ ಹಾಕ್ಸಿದ್ದಾರೆ ಅಂತ ತಡಿಬೇಕಾಗಿತ್ತು ಅವರು, ಎಫ್ ಐ ಆರ್ ಮಾಡಬಾರ್ದಾಗಿತ್ತು ಅವರು ಅಂತ ಹೇಳಿ ಪ್ರೂವ್ ಮಾಡಿ ಅದನ್ನು ಇದು ಮಾಡಿದ್ರು.
ಹ್ಞೂ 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 ಬಟ್ ನೀವು ನಿಮಗೆ ಎನ್ಕ್ವೈರಿ ಮಾಡುವಾಗ ನಿಮಗೆ ನಿಮಗೆ ಇಂಟ್ರಾಗೇಟ್ ಮಾಡಿದಾಗ ನೀವು ಹೇಳಿದ್ರಿ, ನಿಮ್ಮ ವರ್ಷನ್ ಹೇಳಿ.
ಎಲ್ಲ ಹೇಳಿದ್ವಿ, ನಮ್ಮ ಪರವಾಗೆಲ್ಲ ನಾವು ಡಿಫೆನ್ಸ್ ಕೊಟ್ಟಿದ್ದೀವೆಲ್ಲ, ಯಾರು ಕೂಡ ಇಲ್ಲ ಇವ್ರು ತಪ್ಪಿದೆ, ಇವ್ರು ಮಾಡಿದ್ದು ಕರೆಕ್ಟು, ಇವ್ರು ಮಾಡಿದ ಸರಿ ಇಲ್ಲ ಅಂತ ಯಾರು ಕೂಡ ಹೇಳಿಲ್ಲ.
ಹ್ಞೂ
ಅವರೆಷ್ಟೇ ಇನ್ಸಿಡೆಂಟ್ ಹಿಂಗೆ ನಡೀತು, ಹಿಂಗಿದ್ರು ಹಿಂಗೆ ಬಿಡಿಸಿದ್ರು ಬಿಡಿಸಿದ್ರು ಕೂಡ ನೀವು ತ್ರೀ not seven apply ಹಾಕಿರಲಿಲ್ಲ, ಹಾಕೋ ಅವಶ್ಯಕತೆ ಇಲ್ಲ, ಯಾಕೆ ಹಾಕ್ಸಿದ್ರಿ ಅಂತ ಅವ್ರ ಆಫೀಸರ್ ಒಬ್ಬರು ಇದ್ದರು. ಅದಕ್ಕೆ ಬೇರೆ ರೀಸನ್ ಇದೆ, ಅದು ನಾನು I am not telling ಇಲ್ಲಿ ಹೇಳೋಕ್ಕಾಗಲ್ಲ.
ಹ್ಞೂ
ಮಾಡಿದ್ರು. ಒಂದು ವರ್ಷ ನಾಲ್ಕು ತಿಂಗಳಾದ್ಮೇಲೆ ಅದು ಬೇರೆ ಬೇರೆ ಕಾರಣದಿಂದ ಅದನ್ನು ಹಾಕಿ ನನಗೆ ಕಾರವಾರಕ್ಕೆ ಹಾಕಿದ್ರು. ಎರಡು ವರ್ಷ ನಾಲ್ಕು ತಿಂಗಳು ಎಸ್ ಪಿ ಆಫೀಸ್ನಲ್ಲಿ, ಅಲ್ಲಿ ಎರಡು ಎರಡು ವರ್ಷ ಆರು ತಿಂಗಳಿದ್ದೆ. ಆಮೇಲೆ ಇನ್ನೊಬ್ಬರು ಡಿ ಆಗಿದ್ದಂಥ ಅಧಿಕಾರಿಗಳು ಯಾರೂ ನಂಗೆ ಸಪೋರ್ಟು ಮಾಡಲಿಲ್ಲ ಮಾಡಲಿಲ್ಲ ಮಾಡೋಕ್ಕೆ ಧೈರ್ಯನೂ ಮಾಡಲಿಲ್ಲ ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಸಿಯ ರೂಲರ್ ಮಾಡೋಕ್ಕಾಗಲಿಲ್ಲ ಅದಕ್ಕೆ.
ಕರೆಕ್ಟ್.
ಯಾಕೆಂದರೆ ಆಮೇಲೆ ಇನ್ನೊಬ್ಬರು ಡಿ ಜಿ ಬಂದರು, ಅವರೆಲ್ಲ ಕರೆಸಿ ಕೇಳಿದ್ರು, ಅವ್ರಿಗೆಲ್ಲ ವಿಚಾರ ಗೊತ್ತಿತ್ತು. I will talk with C M ಅಂತೇಳಿ ಮಾತಾಡಿ, ಮಾತಾಡಾದ್ಮೇಲೆ ಮಾರ್ನಿಂಗ್ ನನಗೆ ಮಾತಾಡಿ ವಾಪಸ್ ಮಾಡಿ ಪ್ರಮೋಷನ್ ಮಾಡಿ ಕೊಟ್ಟರು. ಆಮೇಲೆ ದತ್ತ ಅಂತೇಳಿದ್ರು ಸಾಹೇಬ್ರಿದ್ರು, ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು ಪಾಪ.
ಹ್ಞೂ
ಮಾಡಿ ಎಲ್ಲ ಮಾಡಿ ಪ್ರಮೋಷನು ಕೊಟ್ಟು ಇದು ಮಾಡಿದ್ರು ನನಗೆ, ತುಮಕೂರಿಗೆ ಹಾಕ್ಕೊಟ್ರು. ಅದಕ್ಕೆ ಮೊದಲೇ ಇದ್ದಂಥ ಡಿ ಜಿ ಒಬ್ಬರಿದ್ದರು, ಅವರು ಕೂಡ ನನಗೇನು ಹೆಲ್ಪ್ ಮಾಡಲಿಲ್ಲ. ಏ ಮುಟ್ಟಕ್ಕಾಗಲ್ಲಪ್ಪ ನಿಂದು ರೆಡ್ ಫೈಲ್ನ ಆ ಥರ ಹೇಳಿ ನನಗೆ ಇದು ಮಾಡಿದ್ರು. ಹಾಗಾಗಿ ನನ್ನ ನಾಲ್ಕು ವರ್ಷ ನನ್ನದಲ್ಲದ ತಪ್ಪಿಗೆ ನಾನು ಅನುಭವಿಸ್ಬೇಕಾಗಿ ಬಂತು. ಬಟ್ ನನಗೆ ಬಹುಶಃ ಅದಕ್ಕೆ ನಂದು ಒಂದು ನಾನ್ ಕಾಂಪ್ರಮೈಸಿಂಗ್ ಮೈಂಡು ಇರ್ಬೋದು ಬಹುಶಃ. But my wife and my family will suffer
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ ಸೊ
ಅಷ್ಟೇ. ಅದು ಆಮೇಲೆ ಆಯಿತು, ಆಮೇಲೆ ಬಂದ್ವಿ, ಪ್ರಮೋಷನ್ ಆಯಿತು.
ಹ್ಞೂ
ಆಮೇಲೂ ಅಷ್ಟು ತುಂಬ ಬೆನ್ನತ್ಕೊಂಡವ್ರು. ಬಟ್ ಏನಂದರೆ ಈ ರಾಜ ರಾ ದೇಶ ಆಳೋರಿಗೆ ವಿಂಡಿಕ್ಟಿವ್ ಮೈಂಡ್ ಇರಬಾರ್ದು, ದೇಶದ ಮನೋಭಾವನೆ ಇರಬಾರ್ದು.
ಹೌದು
ಇದ್ದರೆ ಯಾವ ರೀತಿ ತೊಂದರೆಗಳಾಗ್ತವೆ, ಅದನ್ನು ಸಾಧಿಸ್ಲಿಕ್ಕೂ ಏನೂ ಅವಶ್ಯಕತೆ ಇರಲ್ಲ.
ಹೌದು
ಆಮೇಲೆ ಒಂದು ಭಾಳ ಆರ್ಡಿನರಿ ಆಫೀಸರ್ ನಾನು, ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರ್ ಅಂದರೆ ಒಬ್ಬ ಮುಖ್ಯಮಂತ್ರಿಗೆ ನಾನು ಸಣ್ಣ ಆಫೀಸರೇ ಅವರು ಆ ಲೆಕ್ಕದಲ್ಲಿ ಹೋದರೆ.
ಹೌದು ಹೌದು
ಹೆಂಗೆ ಬೇಕು ಅಂದರೆ ನನ್ನ ಬಗ್ಗೆ ಫುಲ್ಲು ಬೇಕು ಅಂದರೆ ಎಷ್ಟು ವ್ಯವಸ್ಥೆ ಇತ್ತು, ಕಲೆಕ್ಟ್ ಮಾಡ್ಬೋದಾಯ್ತು, what is the truth ಅಂತೇಳಿ ಕೇಳ್ಬೋದಾಯಿತು.
ಹಾಂ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕಾಯ್ತು.
ಅದನ್ನು ಪ್ರಯತ್ನ ಮಾಡಲೇ ಇಲ್ಲ ಅವರಿಗೆ. Is intentional is doing something against me. ಈ ಥರ ಮಾಡಿ ನನಗೆ ಭಾಳ ತೊಂದರೆ ಆಯಿತು ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಆ ಕಾರಣಕ್ಕೆ ಎಲ್ಲ ಪಾಪ ಎಲ್ಲ ರಿಯಾಲಿಟಿ ಎಲ್ಲ ಬೇರೆ ರಾಜಕೀಯದವ್ರಿಗೆ ಗೊತ್ತಿದೆ.
ಬಟ್ ಅವ್ರಿಗೆ ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದೇನು ಹೇಳ್ತಾರಲ್ಲ, ಮೈ ತುಂಬ ಚಿನ್ನ ಕಿವಿ ಮಾತ್ರ ಹಿತ್ತಾಳೆ ಅಂತಾರಲ್ಲ, ಹಾಗಾದಾಗ ಇಂಥವೆಲ್ಲ ಆಗ್ತವೆ. ಈ ಥರ ನಾವು ಮಾಡದೇ ಇರೋ ತಪ್ಪಿಗೆ ಸಫರ್ ಪಡಬೇಕಾಗುತ್ತೆ ಅಷ್ಟೇ.
ಕರೆಕ್ಟ್.
ಆ ರೀತಿ ತುಂಬ ಸಫರ್ ಆಯ್ತು ಅದಕ್ಕೆ. ಬಟ್ ನಾನೇನಾದರೂ ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ, ಅದನ್ನು ಟೆನ್ಷನಾಗೆ ತೊಗೊಳ್ಳಿಲ್ಲ ನಾನು. ನನ್ನ ಫ್ಯಾಮಿಲಿಗೂ ನಾನು ಹೇಳ್ಬಿಟ್ಟಿದ್ದೆ ಆ ಥರ, ಇದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳ್ಬೇಡಿ, ನಿಮ್ಮದು ಏನಿದೆ ನಿಮಗೆ ಏನಾಗ್ತದೆ ಲೈಫ್ ಲಿವಿಂಗ್ ಅದೇ ರೀತಿ ಮೇಂಟೈನ್ ಮಾಡಲೇಬೇಕು. ನಮಗೇನೋ ಕಡಿಮೆ ಆಯ್ತು, ನಾನು ಈ believe it or not, I draw the salary only seven and half thousand rupees one year four months. ಹ್ಞೂ <laughs> ಆ ಥರ ಆಗ್ಬಿಡ್ತವೆ ಅವೆಲ್ಲ. ಬಟ್ ನಾವು ನಮ್ಮ ಕಾ ಲೈಫ್ ಸ್ಟೈಲಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕ್ಕಾಗಲ್ಲ.
ಹೌದು.
ಅಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರುಗಳೆಲ್ಲ ಭಾಳ ತುಂಬ ಸಪೋರ್ಟಿವ್ ಆಗಿದ್ದರು ನಮಗೆ. ರಾಜಕೀಯದ್ದು ರಾಜಕೀಯ ಪಾಡ್ಗವ್ರು ಬಂದರು, ಮಾಡಿದ್ರು, ಮಾತಾಡಿದ್ರು, ಹೋದರು. ತುಂಬ ಇನ್ಫ್ಲೂಯೆನ್ಸ್ ಆದರೂ ಯಾವುದಕ್ಕೂ ಬಗ್ಲಿಲ್ಲ ಅವ್ರು ಅವಾಗ.
ಹ್ಞೂ ಯಾರು?
ಅವರು ಸಿ ಎಮ್ ಆಗಿದ್ದವರು ತುಂಬ ಇನ್ಫ್ಲೂಯೆನ್ಸ್ ಮಾಡಿದ್ರು, ನಮ್ಮ ಕಡೆಯಿಂದ ತುಂಬ ಜನ ಮಾಡಿದ್ರು ಕೂಡ.
ಹ್ಞೂ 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 ಹ್ಞೂ
ಯಾವುದಕ್ಕೂ ಅದು ಬಗ್ಗಕ್ಕೆ ಹೋಗಲಿಲ್ಲ ಅವರು, ಬಗ್ಲಿಲ್ಲ ಅವರು. ಇಲ್ಲ ಆಗಲ್ಲ, ನನ್ನ ಮಗ ತ್ರೀ not seven ಮಾಡುವಂಥ ಅಫೆನ್ಸ್ ಮಾಡಿದ್ದಾನ, ದುರುದ್ದೇಶದಿಂದ ಮಾಡಿರೋದು ನನ್ನ ಮೇಲೆ ಇವನು ಅಂತೇಳಿ. ಅದಕ್ಕೂ ನನಗೂ ಲಿಂಕೇ ಇಲ್ಲ ಇನ್ಫ್ಯಾಕ್ಟ್ ಹೇಳಬೇಕು. ನನ್ನೊಂದು ಸೈನ್ ಇಲ್ಲ, ನನ್ನೊಂದು ಹೆಸರಿಲ್ಲ, ಇದಿಲ್ಲ ಅಷ್ಟೇ. ಅದಕ್ಕೆ
ಆಮೇಲೆ ನಿಮಗೆ ಮತ್ತು ಅವ್ರ ಮಗನಿಗೆ ಅಥವಾ ಸಿದ್ದರಾಮಯ್ಯನ ಜೊತೆ ನಿಮಗೇನು ಮುಂಚೆ ಹ್ಞೂ ಏನೂ ಇಲ್ಲ.
ಏನಿಲ್ಲ ಪಾಪ, ಛೇ ಆ ಥರ ಆ ಥರ ಏನಿಲ್ಲ. ಅವ್ರಿಗೂ ನಮಗೂ ಮುಖಾಮುಖಿನೂ ಭೇಟಿ ಇಲ್ಲ ಪಾಪ ಅವರು.
ಹ್ಞೂ
ನಮಗೂ ಅವ್ರಿಗೆ ಯಾವತ್ತೂ ಒಂದು ದಿವಸನೂ ಭೇಟಿಯಾಗಿಲ್ಲ.
ಹ್ಞೂ ರಾಕೇಶ್ ಅವರು.
ರಾಕೇಶ್ ಅವರು ನಾವು ಒಂದು ದಿವಸನೂ ಭೇಟಿಯಾಗಿಲ್ಲ. ಬಟ್ ಅವರು ಇಂಟೆನ್ಷನಲ್ಲಿ ಬರ್ದು ಕೊಟ್ಟಿದ್ದು ಅವ್ರ ತಪ್ಪದು. ಯಾರ್ದು ಸಿದ್ಧಲಿಂಗ ಸ್ವಾಮಿ ಕಡೆ ಕಾರ್ಯಕರ್ತರಿದ್ದಾರಲ್ಲ ಅವ್ರದ್ದು ಪಾಪ ಸಿದ್ಧಲಿಂಗ ಸ್ವಾಮಿಗೂ ಗೊತ್ತಿಲ್ಲ, ಬಟ್ ಇವ್ರಿಗೂ ಕೂಡ ಏನೂ ಗೊತ್ತಿಲ್ಲ, ತಿಳ್ಕೊಬೋದು. ಬಟ್ ಏನಾಗ್ತದೆ, ನಾವಿದ್ದು ನೇಚರ್ಗೆ ಬಹುಶಃ ಎಲ್ಲ ಹೋಗಿ ಸ್ವಲ್ಪ ಆಮೇಲೆ ಅವರ ಒಂದು ನಮ್ಮ ವಿರುದ್ಧ ಹೇಳೋದು ಅಂತು, ನಮ್ಮ ವಿರುದ್ಧ ಹೇಳಿದಾಗ ಅವ್ರನ್ನ ಓಲೈಸ್ಕೊಳ್ಬೋದು ಒಂದು ಮನೋಭಾವನೆಯೂ ಕೂಡ ಎಲ್ರಿಗೂ ಇರ್ತದೆ.
ಕರೆಕ್ಟ್.
ಅಲ್ಲಿ ಕಾರ್ಯಕರ್ತರು, ಸಿಬ್ಬಂದಿ, ಕೆಲವೊಂದು ಅಧಿಕಾರಿಗಳು ಕೂಡ ಅದು ಆ ಸಂದರ್ಭದಲ್ಲಿ ಪಾತ್ರ ವಹಿಸಿದ್ರು.
ಹೌದು ಹೌದು.
ಅದೆಲ್ಲ ನಂಗೆ ಗೊತ್ತಿದೆ ಯಾರ್ಯಾರು ಅಂತೇಳಿ. ಬಟ್ ಏನು ಮಾಡೋಕ್ಕಾಗಲ್ಲ, finally truth will be win ಅಷ್ಟೇ. ಕೊನೆಗೆ ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಕೊನೆಗೆಲ್ಲ ಕೋರ್ಟಲ್ಲಿ ನಾವೆಲ್ಲ ಕೆ ಟಿಲೆಲ್ಲ ಇದು ಮಾಡ್ಕೊಂಡು ಹೈಕೋರ್ಟಲ್ಲಿ ಮಾಡಿಕೊಂಡೆ ನಾನೆಲ್ಲ ಪೂರ್ತಿ.
ಹೈಕೋರ್ಟಲ್ಲಿ?
ಹೈಕೋರ್ಟಲ್ಲೆಲ್ಲ ನಾನು ಪರವಾಗಿಲ್ಲ ಆಯಿತು, ಎಲ್ಲ ಸೆಟ್ಲ್ಮೆಂಟ್ ಆಯಿತು, ಎಲ್ಲ ತೊಂದರೆ ಏನಿಲ್ಲ ಅದೆಲ್ಲ.
ಹೌದಾ? ಹ್ಞೂ ಹ್ಞೂ ಹೈಕೋರ್ಟಲ್ಲಿ ಇದು ಆದ ನಿಮಗೆ I quit ಆಯಿತು ನಿಮ್ಮದು ಕೇಸ್?
ಅಕ್ವಿಟಾಗಿ ಇದೆಲ್ಲ ಏನು ಒಂಥರ ಬೇರೆ ಭಾಳ ಬೇಜಾರು ಮಾಡ್ಕೊಳ್ತಿದ್ರು ಜಡ್ಜ್ ಅವರು, ಇದೇನು ರೀ ಇದು ಇಷ್ಟೊಂದು ಕ್ಲಾರಿಟಿ ಇದೆ ಹೆಂಗಿದೆ ಅಂತೇಳಿ.
ಹ್ಞೂ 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 ಅದಾದಮೇಲೆ ನಿಮಗೆ ವಾಪಸ್?
ಹಾಂ ಇಲ್ಲ, ಅದು ಹೈಕೋರ್ಟಲ್ಲಿ ಅದಾದಮೇಲೆ ನನಗೆ ಸಸ್ಪೆನ್ಷನ್ ಡಿ ಎನ್ಕ್ವೈರಿ ಕಂಟಿನ್ಯೂ ಆಯಿತು ಸುಮಾರು ವರ್ಷ.
ಹ್ಞೂ
ಎನ್ಕ್ವೈರಿ ಅಪ್ ಟು ನಾನು ಇದೇ ಇರೋ ತನಕನೂ, ತುಮಕೂರಲ್ಲಿ ಇರೋ ತನಕನೂ ಐಕ ಡಿ ಪ್ರಮೋಷನ್ ತೊಗೊಂಡೆ ನಾನು, ಅದೇನು ತೊಂದರೆ ಆಗಲಿಲ್ಲ. ಪ್ರಮೋಷನ್ ತೊಗೊಂಡಾದ್ಮೇಲೆ ತುಮಕೂರಲ್ಲಿ ಇದ್ದಾಗ ನನಗೆ ಅದು ಎನ್ಕ್ವೈರಿ ಹೈಕೋರ್ಟಲ್ಲಿ ನನ್ನ ಪರವಾಗಾಯ್ತು ಅಷ್ಟೇ. ಎನ್ಕ್ವೈರಿ ಮೇಲೆ ಡಿ ಜಿಗೆ ಅಪೀಲ್ ಹಾಕಿದ್ವಿ.
ಹ್ಞೂ
D G also rejected the thing.
ಹ್ಞೂ
ಮಾಮೂಲಿ ಸಹಜವಾಗಿ ನಡೀತದೆ ಅದು.
ಹ್ಞೂ
then ಹೋಗ್ಬಿಟ್ಟದ ಹೋಮ್ ಟು ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲೂ ಆಯಿತು. ಕೆ I ಟಿಗೆ ಹೋಗಿ ಕೆ I ಟಿಯಿಂದ ಹೈಕೋರ್ಟಿಗೆ ಬಂದೆ. ಹ್ಞೂ ಯಾರೂ ಕೂಡ ಆ ಟೈಮಲ್ಲಿ ಆ ಸಂದರ್ಭದಲ್ಲಿ ಎಗನೆಸ್ಟ್ ಮಾಡ್ಕೊಳಕ್ಕೆ ಯಾರೂ ರೆಡಿ ಇರೋಲ್ಲ.
ಕರೆಕ್ಟ್.
ಅಧಿಕಾರಿ ವರ್ಗನ ಅಧಿಕಾರದಲ್ಲಿರೋರನ್ನ ಯಾರೂ ನಿಷ್ಠುರ ಮಾಡ್ಕೊಳಕ್ಕೆ ಯಾರೂ ರೆಡಿ ಇರೋಲ್ಲ. ಆ ಸಂದರ್ಭದಲ್ಲಿ ಆ ಥರ ಆಯಿತು. ಕೊನೆಗೆ ನನಗೆ ಸತ್ಯ ಜಯ ಸಿಕ್ಕಿದ್ದೆ ಹೈಕೋರ್ಟಲ್ಲಿ. ನನಗೆ ಹೈಕೋರ್ಟಲ್ಲಿ ನನಗೆ ಜಯ ಸಿಕ್ತು.
ಓಕೆ.
ಹಾಂ
ಸೊ ಹಾಗೆ ನಿಮ್ಮ ಲೈಫಲ್ಲಿ ಅದು ಒಂದು ಅಂದರೆ ಇಡೀ
ಹಾಂ ತುಂಬ ತುಂಬ ಭಾಳ ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಯಾಕಂದರೆ ಈ ರಾಜಕೀಯ ಬಗ್ಗೆ ನಾವು ಮಾತಾಡೋಕ್ಕೆ ಇಷ್ಟು ಇಂಟ್ರೆಸ್ಟ್ ಇಲ್ಲ ಫಸ್ಟ್ ಆಫ್ ಆಲ್.
ಹ್ಞೂ
ಬಟ್ ನಾವು ಅದ್ರ ನಡುವೆನೇ ಇದ್ದೀವಿ. ಅಧಿಕಾರಿ ವರ್ಗ ಅನ್ನೋದು ಅದ್ರ ನಡುವೆನೇ ಇದೆ.
ಹೌದು
ಅವ್ರನ್ನ ಬಿಟ್ಟು ಮಾಡಲಾರ್ದಂಥ ಪರಿಸ್ಥಿತಿಗಳು ಈಗಿದ್ದಾವೆ.
ಹೌದು
ಬಟ್ ನಾವೆಲ್ಲನೂ ಅದು ನಮ್ಮ ಹಿಂದಿನ ದಿನಗಳ ಲೆಕ್ಕಾಚಾರ, ಕೆಲಸದ ದಿನಗಳು ಕೂಡ ಲೆಕ್ಕಾಚಾರ ಆಗಿ ನನಗೆ ಅದರ ಎಫೆಕ್ಟ್ ಆಯಿತು ಅಷ್ಟೇ.
ಹಾಂ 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 ಹ್ಞೂ ಏನು ಅಂದ್ರೆ ನೀವು ಹಿಂದೆ ಏನೆಲ್ಲ ಒಳ್ಳೆ ಕೆಲಸಗಳು ಮಾಡಿದರೆ ಅದು ಅದು
ಹಿಂದಿನ ದಿನಗಳ ಲೆಕ್ಕಾಚಾರ ಕೂಡ ಅದು ಅದಲ್ಲೆಲ್ಲ ಹೋಗಿ ಎಲ್ಲ ಇದು ಮಾಡೋದು, ನಿಷ್ಠುರವಾಗಿ ಮಾತಾಡೋದು ಹೇಳೋದು ಎಲ್ಲ ಇರ್ತದೆ, ಸಹಜವಾಗಿರ್ತದೆ.
ಓಕೆ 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 ಹಾಂ ಹಾಂ
ಈಗ ನಮಗೆ ಈಗ ಹೊಗಳೋದಾಗ ಹತ್ತು ಜನ ಹೊಗಳಿದ್ರೆ ಹತ್ತು ಐವತ್ತು ಜನ ತೆಗಳೋರು ಹಿಂದೆ ಇದ್ದೇ ಇರ್ತಾರೆ. ಬಟ್ ಯಾರೂ ಮುಂದೆ ಬರೋಲ್ಲ ಅಷ್ಟೇ. ಹಾಂ, ಆದರೆ ಸಿಬ್ಬಂದಿ ವರ್ಗನೂ ಸೇರಿರುತ್ತೆ, ಅಧಿಕಾರಿ ವರ್ಗನೂ ಸೇರಿರುತ್ತೆ, ಸಾರ್ವಜನಿಕರು ಸೇರಿರ್ತಾರೆ, ಪಬ್ಲಿಕ್ಸ್ ಕೂಡ ಸೇರಿರ್ತಾರೆ, ಎಲ್ಲ ಅವೆಲ್ಲ ಇರ್ತವೆ. ಅವೆಲ್ಲ ಹಂಗನ್ಬಿಟ್ಟು ಹೆದರುವಂಥದ್ದೇನಿಲ್ಲ ಅಲ್ಲಿ. ಏನಾದರೂ ಮಾಡಿದರೆ ತಾನೇ ಹೆದರ್ಲಿಕ್ಕೆ, ಹೆದರುವಂಥದ್ದು ಏನು ಇಲ್ಲವೇ ಇಲ್ಲ ಅಲ್ಲಿ.
ಕರೆಕ್ಟ್. ಹ್ಞೂ ಹ್ಞೂ
ಹಾಗಾಗಿ ಅದರಲ್ಲೇನು ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿರಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಸರೆಂಡ್ರಿಂಗ್ ಮೈಂಡ್ ಅಂತೂ ಇಲ್ಲವೇ ಇಲ್ಲ ಅದು ಜೀವನದಲ್ಲಿ. ಸರೆಂಡ್ರಿಂಗ್ ಆಗಲಿಕ್ಕೂ ಹೋಗಬಾರ್ದು. ಬರ್ತವೆ ಇವೆಲ್ಲ ಸಮಸ್ಯೆಗಳು, ಫೇಸ್ ಮಾಡಿದಾಗ ನಾವು ಇನ್ನೂ ಗಟ್ಟಿಯಾಗೋದಲ್ಲ.
ಕರೆಕ್ಟ್.
ಹಾಗಾಗಿ ನಾವು ಇನ್ನೂ ಗಟ್ಟಿನೇ ಆದ್ವೇ ಹೊರತು ಇದಾಗಲಿಲ್ಲ. ಬಟ್ ಡಿಫ್ ಸ್ವಲ್ಪ ಡಿಫ್ರೆನ್ಸಸ್ಸು, ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಫ್ಯಾಮಿಲಿಲಿ ಬರ್ತವೆ. ಹಂಗೆ ಅವ್ರಿಗೆ ಅದು ಅದು ತಟ್ಟದಂಗೆ ನಾನು ನೋಡಿಕೊಂಡೆ ಅಷ್ಟೇ.
ಕರೆಕ್ಟ್.
ಅದೇ ಯಾಕೆ ಅವ್ರನ್ನೂ ಸೇಫ್ ಗಾರ್ಡ್ ನಾವು ಮಾಡ್ಕೊಳ್ಳೇಬೇಕಲ್ಲ, ಹಾಗಾಗಿ ಅದನ್ನು ತಟ್ಟದಂಗೆ ನಾನು ನೋಡಿಕೊಂಡೆ ಅಷ್ಟೇ.
ಹ್ಞೂ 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 ಹೌದು.
ಅವ್ರಿಗೆ ಹೇಳ್ತೀನಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ನೀವು ಇದ್ರ ಪಾಡಿಗೆ ಇದನ್ನ ಫೇಸ್ ಮಾಡ್ಕೋತೀನಿ, ನಿಮ್ಮ ಪಾಡಿಗೆ ನೀವಿರಿ. ಹಾಂ, ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಯಾವುದೇ ಅಪೀಲ್ ಕೊಟ್ಟರು ತಲೆ ಕೆಡ್ಸ್ಕೊಳ್ತಿಲ್ಲ ಅಧಿಕಾರಿಗಳು.
ಹ್ಞೂ
ಆ್ಯಕ್ಚುಲಿ ಕಾನೂನು ಪ್ರಕಾರ ಸಿಕ್ಸ್ ಮಂತ್ಸ್ ಒಳಗೆ ಸಸ್ಪೆನ್ಷನ್ ರಿವೋಕ್ ಮಾಡಲಿಲ್ಲ ಅಂದರೆ ರೀಸನ್ ಕೊಟ್ಟು ಕಂಟಿನ್ಯೂ ಮಾಡಿ ಅಂತಾರೆ. ವಿತೌಟ್ ಎನಿ ರೀಸನ್ ಮತ್ತೆ ಕಂಟಿನ್ಯೂ.
ಓಕೆ.
ನಾನೇ ಅಪ್ಲಿಕೇಶನ್ ಕೊಟ್ಟರು ಕಂಟಿನ್ಯೂ ಇದು ಆಯಿತು. ಸಿಕ್ಸ್ ಮಂತ್ಸ್ ಆದಮೇಲೆ ಸ ಆಯಿತು, fifty percent salary seventy five percent ಮಾಡಬೇಕು, ಅದನ್ನು ಮಾಡಿಲ್ಲ. ಅದು ಕಾನೂನಲ್ಲಿ ಇರೋದೇ ಅದು ನಾನು ಹೇಳ್ತೇನೆ, ಕಾನೂನಲ್ಲಿ ಇರೋದನ್ನೇ ನಾನು ಹೇಳ್ತೇನೆ. ನಮ್ಮ ಕೆ ಸಿ ಎಸ್ ಆರ್ ನಿಯಮದಲ್ಲಿ ಎಲ್ಲಿದೆ, ಕರ್ನಾಟಕ ಸಿವಿಲ್ ಸರ್ವಿಸ್ ರೂಲಲ್ಲಿದೆ ಅದು. ಆರು ತಿಂಗಳೊಳಗೆ ಸಸ್ಪೆನ್ಷನ್ ರಿವೋಕ್ ಮಾಡಿ, ಇಲ್ಲ ಅಂದರೆ ಕಂಟಿನ್ಯೂ ಮಾಡ್ತೀರಾ if any mistake by the A P O. A P O ಅಂದರೆ ಅಕ್ಯೂರ್ಡ್ ಪೊಲೀಸ್ ಆಫೀಸರ್ ಅಂತೇಳಿ. ಹ್ಞೂ ಅವರು ತಪ್ಪಿಂದ ಏನಾರು ಡಿ ಇ ಕಂಪ್ಲೀಟ್ ಆಗಿಲ್ವಾ, ಇನ್ನೂ ಎನ್ಕ್ವೈರಿ ಕಂಪ್ಲೀಟ್ ಆಗದೇ ಇದ್ದರೆ ನೀವು ಕಂಟಿನ್ಯೂ ಮಾಡಿ, ರೀಸನ್ ಕೊಡಿ.
ಆ ಕಂಟಿನ್ಯೂ ಮಾಡಿದಾಗ ಎಗೇನ್ ಇವ್ರಿಗೆ ಐವತ್ತು ಪರ್ಸೆಂಟ್ ಸ್ಯಾಲ್ರಿ ಕೊಡ್ತೀವಿ, ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡಿ ಕೊಡಬೇಕು ಅಂತಲೇ ಇದೆ.
ಹ್ಞೂ ಹ್ಞೂ
ಬಟ್ ಅದು ಯಾವ ಲೆಕ್ಕನೇ ಇಲ್ಲ. ಅಧಿಕಾರಿಗಳು ಮುಸ್ ಮುಟ್ಟೆ ನೋಡಲ್ಲ, ಯಾವುದು ಕೂಡ ಮುಟ್ಟೆ ನೋಡಲ್ಲ, ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ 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 ಓಕೆ.
ಸುಮ್ಮನೆ ಹೇಳ್ತಾರೆ ನಾವಿದೀವಪ್ಪ ಅಂತ ಹೇಳ್ತಾರೆ ಅಷ್ಟೇ. ಹಾಗೆ ಅದೆಲ್ಲ ಏನು ಮಾಡೋಕೆ ಆ ಟೈಮಿಗೆ ನಾನೊಬ್ಬನಿಗೆ ಇಂಥದ್ದೆಲ್ಲ ತುಂಬ ಎಲ್ಲ ಅಧಿಕಾರಿಗಳಿಗೂ ನಡೀತಾ ಇರ್ತದೆ. ಕೆಳಮಟ್ಟದ ಅಧಿಕಾರಿಗಳಿಗೆ ಈ ಥರ ಅನ್ಯಾಯಗಳು ತುಂಬ ನಡೀತಾನೆ ಇದ್ದಾವೆ, ನಡೆದಿವೆ, ನಡೀತಾನೆ ಇದ್ದಾವೆ ಈಗಲೂ ಕೂಡ ನಡೀತಾನೆ ಇದ್ದಾವೆ ಈಗಲೂ ಕೂಡ.
ಓಕೆ.
ಯಾರೂ ಕೇಳಲ್ಲ, ಯಾರೂ ಮಾಡಲ್ಲ. ಅದು ಅದು ಪೊಲೀಸ್ ಇಲಾಖೆ ಅಂತಲ್ಲ, ಬೇರೆ ಇಲಾಖೆಯಲ್ಲೂ ಅಷ್ಟೇ.
ಹ್ಞೂ ಹ್ಞೂ ಅಫ್ಕೋರ್ಸ್.
ಹ್ಞೂ.
ಹ್ಞೂ. ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.